ನಮ್ ಲೈಫ್ ನೆಲ್ಲಾನು ಸೋಷಿಯಲ್ ಮೀಡಿಯಾ ಬರ್ಕೊಟ್ಬಿಟ್ಟಿದೀವಿ. ನೀವು ನಿಮ್ ಲೈಫ್ ಅಲ್ಲಿ ಸಕ್ಸಸ್ ಆಗ್ಬೇಕಾ? ನೀವು ನಿಮ್ ಲೈಫ್ ಅಲ್ಲಿ ಬೆಟರ್ ಆಗ್ಬೇಕಾ? ನಾನು ಹೇಳೋ ಸಿಂಪಲ್ ಮೂರು ರೂಲ್ ನ ನಿಮ್ ಲೈಫ್ ಆಡ್ ಮಾಡ್ಕೊಳ್ಳಿ. So 2026 Newyear resolution ಅಂತಂದ್ರೆ, one for your body, one for your mind and one for your future. Consistency over intensity is my 2026 biggest motto. So hi guys, welcome back to my YouTube channel. So ಇವತ್ತಿನ ವ್ಲಾಗ್ ಏನಪ್ಪಾ ಅಂದ್ರೆ ಒಂದು ಚಿಕ್ಕ ಮೋಟಿವೇಶನ್ ಆಗಿರುತ್ತೆ. ಸೊ ಮೋಟಿವೇಶನ್ ಏನು ಅಂದ್ರೆ, 2025 ಮುಗ್ದೋಯ್ತು. ನಾವ್ ಏನೆಲ್ಲ ಅನ್ಕೊಂಡಿರ್ತೀವಿ, ಸೊ ಅದೆಲ್ಲ ಮಾಡಕ್ ಆಗಿರಲ್ಲ. ಸೊ ಹಂಗಾಗಿ 2026 ಅಲ್ಲಿ ಸ್ಟಾರ್ಟಿಂಗ್ ಅಲ್ಲಿ ಸ್ವಲ್ಪ Resolution ಮಾಡ್ಕೊಳ್ಳೋಣ, 2026 Newyear resolution ಅಂತ. ಸೊ ನೀವು ನಿಮ್ ಲೈಫ್ ಅಲ್ಲಿ ಸಕ್ಸಸ್ ಆಗ್ಬೇಕಾ? ನೀವು ನಿಮ್ ಲೈಫ್ ಅಲ್ಲಿ ಬೆಟರ್ ಆಗ್ಬೇಕಾ? ನೀವು ನಿಮ್ ಲೈಫ್ ಅಲ್ಲಿ ಎಲ್ಲರ ತರ ಸಕ್ಸಸ್ ಆಗ್ಬೇಕಂದ್ರೆ ನಾನು ಹೇಳೋ ಸಿಂಪಲ್ ಮೂರು ರೂಲ್ ನ ನಿಮ್ ಲೈಫ್ ಆಡ್ ಮಾಡ್ಕೊಳ್ಳಿ. ಸೊ ನಿಮ್ ಲೈಫ್ ಚೆನ್ನಾಗಿರುತ್ತೆ. ಚೆನ್ನಾಗಿರುತ್ತೆ ಇನ್ the sense ಸ್ವಲ್ಪ ಬೆಟರ್ ಆಗಿರುತ್ತೆ. ಸೊ ನೀವು ಸ್ಟಾರ್ಟಿಂಗ್ ಇಂದ ಜನವರಿ ಸ್ಟಾರ್ಟ್ ಇಂದ ಸ್ಟಾರ್ಟ್ ಮಾಡ್ಕೊಂಡು, ಸೊ ಎಷ್ಟೋ ಜನ ಮಾಡ್ತಾರೆ ನ್ಯೂ Resolution ಅಂತ. Newyear Resolution ಎಲ್ಲ ಸ್ಟಾರ್ಟ್ ಮಾಡ್ಕೊಂಡು ಅದು ಒಂದ್ ವಾರಕ್ಕೆ ಸೀಮಿತ ಆಗಿರುತ್ತೆ, ಇಲ್ಲ 10 ದಿನಕ್ಕೆ ಸೀಮಿತ ಆಗಿರುತ್ತೆ, ಇಲ್ಲ ಒಂದ್ ತಿಂಗಳಿಗೆ, ಇಲ್ಲ 2 ತಿಂಗಳು ಸೀಮಿತ ಆಗಿರುತ್ತೆ. ಸೊ ನಾನು ಹೇಳ್ತೇನೆ ಅಂದ್ರೆ, ದೊಡ್ಡ ದೊಡ್ಡ ಮೋಟಿವೇಶನ್ ಅವ್ರ ತರ ನೀವು ಜಿಮ್ಗೆ ಹೋಗಿ, ನೀವು ಹಂಗ್ ಮಾಡಿ ಹಿಂಗ್ ಮಾಡಿ, ನೀವು ಇದನ್ನ ತಗೊಳ್ಳಿ ಅಂದ್ರೆ ನಾನೇನ್ ಯಾವ್ದು ಹೇಳಲ್ಲ. ಸಿಂಪಲ್ ಆಗಿ ಜೀರೋ ಕಾಸ್ಟ್ ಇಂದ ತ್ರೀ ಸಿಂಪಲ್ ಲೈಫ್ ಟಿಪ್ಸ್ ನ ನಾನು ನಿಮ್ಗೆ ಹೇಳ್ಕೊಡ್ತಿದ್ದೀನಿ. ತ್ರೀ ರೂಲ್ ಏನಂದ್ರೆ, one for your body, one for your mind and one for your future. ನಮ್ ಬಾಡಿ, ಇನ್ನೊಂದು ಮೈಂಡ್ ಅಂಡ್ ಇನ್ನೊಂದು ಫ್ಯೂಚರ್. ಓಕೆ, ತ್ರೀ ರೂಲ್ ಸಿಂಪಲ್. ನಾನೇ ಜಾಸ್ತಿ ಕಾಂಪ್ಲಿಕೇಟ್ ಮಾಡ್ಕೋಲ್ಲ, ಸಿಂಪಲ್ ಆಗಿ ಹೇಳ್ತೀನಿ. ಒನ್ ಫಾರ್ your body ಅಂದ್ರೆ, ಸೊ ನಮ್ ಬಾಡಿ ನೋಡಿ, ಮನುಷ್ಯ ಅಂದ್ಮೇಲೆ ನಾವ್ ಚೆನ್ನಾಗಿರ್ಬೇಕಂದ್ರೆ ನಮ್ ಬಾಡಿ ಚೆನ್ನಾಗಿರ್ಬೇಕು. ನಮ್ ಬಾಡಿ ಚೆನ್ನಾಗಿದ್ರೆ ಮಾತ್ರ ನಾವು ಚೆನ್ನಾಗಿರಕ್ಕಾಗುತ್ತೆ. ಸೊ ಹಂಗಾಗಿ ಫಿಸಿಕಲ್ ಆಕ್ಟಿವಿಟಿ ಅನ್ನೋ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನಾನ್ ಹೇಳೋದಂದ್ರೆ, ನೀವು ಜಿಮ್ಗೆ ಹೋಗಿ ಅಥವಾ ನೀವು ಹೋಗಿ ಜಿಮ್ ಸೇರ್ಕೊಳ್ಳಿ. ಯಾಕಂದ್ರೆ ಈ ಬಿಸಿ ಟೈಮ್ ಅಲ್ಲಿ ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾ ಇರ್ತೀವಿ. ಸೊ ಆ ಟೈಮ್ ನಾವು ಕೆಲಸ ಮಾಡಿ ಬಂದು ಮನೆಗೆ ಬಂದು ರೆಸ್ಟ್ ಮಾಡಿದ್ರೆ ಸಾಕು ಅಂತ ಅನ್ಸಿರುತ್ತೆ. ಸೊ ಆ ಗ್ಯಾಪ್ ಅಲ್ಲಿ ಜಿಮ್ಗೆ ಹೋಗ್ಬೇಕಂದ್ರೆ ಅದು ಆಗದಾರೆ ಕೆಲಸ. ನಾನು ಎಷ್ಟೋ ತಿಂಗಳಿಂದ ಜಿಮ್ಗೆ ಹೋಗೋಣ ಜಿಮ್ಗೆ ಹೋಗೋಣ ಅಂತ ಅನ್ಕೊಂತ ಇದ್ದೇನೆ, ಬಟ್ ಹೋಗಕ್ ಆಗ್ತಿಲ್ಲ. ಸೊ ಅದಕ್ಕೆ ನಾನು ನಂದು Resolution ಅಲ್ಲಿ ನಾನು ಒಂದ್ ಆಡ್ ಮಾಡ್ಕೊಂಡೆ ಅಂದ್ರೆ, ಒಂದ್ ಜಿಮ್ಗೆ ಹೋಗಿಲ್ಲ ಅಂದ್ರೆ ಪರವಾಗಿಲ್ಲ, ಜಸ್ಟ್ ಒಂದ್ ದಿನಕ್ಕೆ 10ರಿಂದ 20 ನಿಮಿಷ ಬಾಡಿ ಸ್ಟ್ರೆಚಿಂಗ್ ಮಾಡೋದಾಯ್ತು, ವಾಕಿಂಗ್ ಮಾಡೋದಾಯ್ತು, ಇಲ್ಲ ನೀವು ರನ್ನಿಂಗ್ ಆದ್ರೂ ಮಾಡಿ, ಏನಾದ್ರು ಮಾಡಿ, ಒಟ್ನಲ್ಲಿ ಒಂದ್ ದಿನಕ್ಕೆ 10 ನಿಮಿಷ ನಮ್ ಬಾಡಿ ಮೂವ್ಮೆಂಟ್ ಇರ್ಬೇಕು. ಸೊ ಒಂದ್ ದಿನಕ್ಕೆ 10ರಿಂದ 20 ನಿಮಿಷ ನಮ್ ಬಾಡಿ ಮೂವ್ಮೆಂಟ್, ಫಿಸಿಕಲ್ ಆಕ್ಟಿವಿಟಿ ಮಾಡಿದ್ರೆ, ಸೊ ನಮ್ ಬಾಡಿನೂ ಸ್ವಲ್ಪ ಚೆನ್ನಾಗಿರುತ್ತೆ. ಸೊ ಆಕ್ಟಿವಿಟಿ ಇರುತ್ತೆ. ಸೊ ಕೆಲಸ ಅಂದ್ರೆ ಕೆಲವೊಬ್ರದ್ದು ಕೂತಲ್ಲೇ ಕೂತಿರ್ಬೇಕು, ಇನ್ನು ಕೆಲವರು ನಿಂತಲ್ಲೇ ನಿಂತಿರ್ಬೇಕು. ಸೊ ಹಂಗಾಗಿ ಸೊ ಇದೆಲ್ಲ ಗ್ಯಾಪ್ ಆದ್ಮೇಲೆ ಒಂದ್ 10 ನಿಮಿಷ ಬೆಳಗ್ಗೆ ಆಗ್ಲಿ ಸಾಯಂಕಾಲ ಆಗ್ಲಿ, ಯಾವಾಗ ನಿಮ್ಗೆ ಯಾವಾಗ ಟೈಮ್ ಸಿಗುತ್ತೆ ಅವಾಗ 10ರಿಂದ 20 ನಿಮಿಷ ನೀವು ಬಾಡಿ ಫಿಸಿಕಲ್ ಆಕ್ಟಿವಿಟಿ ಮಾಡ್ಕೊಳ್ಳಿ. ಸೊ ಇದು ಬಂದು ಒನ್ ಫಾರ್ your body. ಇವಾಗ ಸೆಕೆಂಡ್ ರೂಲ್, ಇವಾಗ one for your mind. Mind ಅಂದ್ರೆ, ಸೊ ಇವಾಗ ನೋಡಿ, ನಾವು ಯಾವಾಗ್ಲೂ ಇವಾಗ ಹೆಂಗಾಗಿದೆ ಅಂದ್ರೆ, ನಾವು ಬಂದ್ಬಿಟ್ಟು ನಮ್ ಲೈಫ್ ನೆಲ್ಲಾನು ಸೋಷಿಯಲ್ ಮೀಡಿಯಾ ಬರ್ಕೊಟ್ಬಿಟ್ಟಿದ್ವಿ. ಬೆಳಗ್ಗೆ ಎದ್ರೆ ಫೋನು, ಮಧ್ಯಾಹ್ನ ಆದ್ರೆ ಫೋನು, ಕೆಲ್ಸಕ್ಕೆ ಹೋದ್ರೆ ಫೋನು, ಆಫೀಸಲ್ಲಿ ಇದ್ರು ಫೋನು, ಮನೆಗ್ ಬಂದ್ರು ಫೋನು, ಲಾಸ್ಟ್ ಬಾತ್ರೂಮ್ ಇದ್ರು ಫೋನ್ ಇಲ್ದೆ ಆಗಲ್ಲ. ಹೆಂಗಾಗ್ಬಿಟ್ಟಂದ್ರೆ ಫೋನ್ ಎಷ್ಟು ನಮ್ಗೆ ನಮ್ ಲೈಫ್ ಸ್ಟೈಲ್ ಎಷ್ಟು ಅಡಿಕ್ಟ್ ಆಗ್ಬಿಟ್ಟಿದೆ ಅಂದ್ರೆ, ಸೊ ಒಂದ್ ವೇಳೆ ನಮ್ಗೆ ಜಾಸ್ತಿ ಅಟ್ಯಾಚ್ ಇರೋರ್ ಬಿಟ್ಟು ಬದುಕ್ಬಿಡ್ತೀವಿ, ಬಟ್ ಫೋನ್ ಬಿಟ್ಟು ಬದುಕಂತ ಆಗೋದಿಲ್ಲ. ಸೊ ಹಂಗಾಗಿ ಫೋನ್ ಇಂದ ನಾವು ಸ್ವಲ್ಪ ಸ್ವಲ್ಪ ದೂರ ಇರ್ಬೇಕಂದ್ರೆ ನಾನ್ ಮಾಡ್ಕೊಂಡಿರೋ ಸೆಕೆಂಡ್ ರೂಲ್ ಅಂದ್ರೆ one for your mind. So ನಮ್ ಮೈಂಡ್ ಚೆನ್ನಾಗಿರ್ಬೇಕು. ಸೊ ಮೈಂಡ್ ಆಕ್ಟಿವಿಟಿ, ನಮ್ ಮೈಂಡ್ ಜಾಸ್ತಿ ಶಾರ್ಪ್ ಆದಂಗೆಲ್ಲ ನಾವ್ ಮಾಡೋ ಕೆಲಸ ಸ್ಟ್ರಾಂಗ್ ಆಗುತ್ತೆ, ನಾವ್ ಆಲೋಚನೆ ಎಲ್ಲ ಬೇರೆ ತರ ಆಗಕ್ ಸ್ಟಾರ್ಟ್ ಆಗುತ್ತೆ. ಸೊ ಅದಕ್ಕೆ ಒನ್ ಫಾರ್ your mind ಗೆ ಸೊ ಸಿಂಪಲ್ ಏನಿಲ್ಲ. ಸೊ ನೀವು ಬೆಳಗ್ಗೆ ಆದ್ರೆ ಮಾಡಿ, ಅಂದ್ರೆ ಸಿಂಪಲ್ ಏನಂದ್ರೆ ರಾತ್ರಿ ಮಲಗಕ್ಕಿಂತ ಮುಂಚೆ ಸೊ ನಿಮ್ ಫೋನ್ ನ ನಿಮ್ಮಿಂದ ದೂರ ಇಟ್ ಮಲಗಿ. ಇವಾಗ ನೋಡಿ, ಫೋನ್ ಹತ್ರ ಇದ್ದಾಗ ನಾವು ಫೋನ್ ನೋಡ್ಬೇಕು, ರೀಲ್ ನೋಡ್ಬೇಕು, ನಿದ್ದೆ ಬಂದೆ ಅಂದ್ರೆ ಪಟ್ ಅಂತ ಫೋನ್ ಎತ್ಕೊಬಿಡ್ತೀವಿ. ಸೊ ಅದಕ್ಕೆ ನಾನು ಹೇಳೋದಂದ್ರೆ ಫೋನ್ ನಿಮ್ಮಿಂದ ದೂರ ಇಡಿ. ಒಂದು ನೀವು ಬೆಡ್ರೂಮ್ ಇದ್ರೆ ಕಿಚನ್ ಅಲ್ಲಿ ಇಟ್ಕೊಳ್ಳಿ, ಸೊ ರಿಂಗ್ ಅಲ್ಲಿ ಇಟ್ಕೊಳ್ಳಿ. ಯಾವ್ದಾದ್ರು ಎಮರ್ಜೆನ್ಸಿ ಫೋನ್ ಇದ್ರೆ ಸ್ವಲ್ಪ ಹತ್ರ, ಒಟ್ನಲ್ಲಿ ನಿಮ್ ಬೆಡ್ಡಿಂದ ಸ್ವಲ್ಪ ದೂರ ಇಟ್ಕೊಳ್ಳಿ. ಸೊ ದೂರ ಇಟ್ಕೊಂಡು ಮಲಗಿ. ಸೊ ಮಲಗಕ್ಕಿಂತ ಮುಂಚೆ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರೆ ಒಂದ್ 5 ನಿಮಿಷ ಇಲ್ಲ 10 ನಿಮಿಷ, ಓಕೆ, 5ರಿಂದ 10 ನಿಮಿಷ ಯಾವ್ದಾದ್ರು ಬುಕ್ ಓದಿ, ಇಲ್ಲ ಯಾವ್ದಾದ್ರು ಸ್ಲೋಗನ್ ಇದ್ರೆ ಸ್ಲೋಗನ್ ಹೇಳಿ. ಸೊ ನಿಮ್ಗೆ ಇಲ್ಲ ಯಾವ್ದಾದ್ರು ಬುಕ್ ಒಟ್ನಲ್ಲಿ ನಿಮ್ಗೆ as per your interest, okay. So ನಿಮ್ಗೆ ಯಾವ ತರ ಇಂಟ್ರೆಸ್ಟ್ ಆಗಿರುತ್ತೆ, ಸೊ ಆ ಇಂಟ್ರೆಸ್ಟ್ ಪ್ರಕಾರ ನೀವು ಸೊ ಬುಕ್ ಓದೋದು ರೂಢಿ ಮಾಡ್ಕೊಳ್ಳೋದು. ಅದೇನಾಗಿರ್ಬೋದು, ಕತೆ ಆಗಿರ್ಬೋದು, ಜೋಕ್ ಆಗಿರ್ಬೋದು, ಇಲ್ಲ ಮೂವಿ ಸ್ಟೋರಿ ಆಗಿರ್ಬೋದು, ನಿಮ್ಗೆ ಯಾವ್ದ್ರಲ್ಲಿ ಇಂಟ್ರೆಸ್ಟ್ ಇರುತ್ತೆ. ಸೊ ಆ ತರ ಒಟ್ಟಿನಲ್ಲಿ ಬುಕ್ ಒಂದ್ 5ರಿಂದ 10 ನಿಮಿಷ ಬೇಡ, ಬರೀ 5 ನಿಮಿಷ ಓದಿ, 5 ನಿಮಿಷ ಓದ್ಬಿಟ್ಟು ಮಲಗಿ. ಇದು ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮ್ ಮೈಂಡ್ ಚುರುಕಾಗುತ್ತೆ. ಸೊ ನಿಮ್ಗೆ ಕಾಮ್ನೆಸ್ ಇರುತ್ತೆ. ಸೊ ನಿದ್ದೆ ಬೇಗ ಬರುತ್ತೆ. ಸೊ ಬುಕ್ ಇವಾಗ ನಮ್ಗೆಲ್ಲ ಗೊತ್ತು, ಇವಾಗ ಸ್ಕೂಲಲ್ಲಿ ಕಾಲೇಜಲ್ಲೆಲ್ಲ ನಾವು ನಿದ್ದೆ ಮಾಡ್ಬೇಕು, ನಿದ್ದೆ ಬರಲ್ಲ. ಬುಕ್ ಹಿಡಿದ ತಕ್ಷಣ ನೋಡಿ, ಕ್ಲಾಸ್ ಅಲ್ಲಿ ಆಯ್ತು, ನಾನು ಓದ್ಕೊಂಡ್ ಕೂತ್ಕೊಂಡು ಸೈಲೆಂಟ್ ಆಗಿ ಕೂತಾಗ ಅವಾಗ ಬುಕ್ ಹಿಡ್ಕೊಂಡ ತಕ್ಷಣ ನಿದ್ದೆ ಬಂದ್ಬಿಡುತ್ತೆ. ಆಮೇಲೆ ಮನೇಲಿ ಹೋಮ್ ವರ್ಕ್ ಎಲ್ಲ ಮಾಡೋದಿರುತ್ತೆ. ಸೊ ಆ ಟೈಮಲ್ಲಿ ಬಂದಾಗ್ಲೂ ನಾವು ಬುಕ್ ಹಿಡ್ಕೊಂಡಾಗ ನಿದ್ದೆ ಬರುತ್ತೆ. ಸೊ ಆ ರೂಲ್ ನ ಅಲ್ಲಿ ಯೂಸ್ ನಾವು ಅಲ್ಲಿ ಯೂಸ್ ಮಾಡಿದ್ರೆ, ಸೊ ಅದೇ ಇಲ್ಲಿ ಯೂಸ್ ಮಾಡಿದ್ರೆ ನಮ್ಮ ಮೈಂಡ್ ಚೆನ್ನಾಗಿರುತ್ತೆ ಅಂತ. ಇದು ಬಂದು second rule, one for your mind. So last ಬಂದು ಇದು most important, one for your future. So ನಮ್ ಫ್ಯೂಚರ್ ಚೆನ್ನಾಗಿರ್ಬೇಕು, ನಾವ್ ಏನ್ ಕೆಲಸ ಮಾಡ್ತಿದ್ವಿ ಅದರಿಂದ ನಾವ್ ಏನ್ ಇಂಪ್ರೂವ್ ಆಗ್ಬೇಕಂದ್ರೆ ನೀವು ಏನ್ ಮಾಡ್ಬೇಕಂದ್ರೆ just add 1% rule in your life. ಅಂದ್ರೆ ಏನಿದ್ರ ಅರ್ಥ, just add 1% rule in your life ಅಂದ್ರೆ ಸಿಂಪಲ್ ಆಗಿ ನಿಮ್ಗೆ ಹೇಳ್ಬೇಕಂದ್ರೆ 1% ರೂಲ್ ಅಂದ್ರೆ, ಸೊ ನಿನ್ನೆ ಏನ್ ಕೆಲಸ ಮಾಡಿದೀರಾ, ನಿನ್ನೆ ಮಾಡೋದಕ್ಕಿಂತ 1% ಬೆಟರ್ ಆಗಿ ಇವತ್ ಮಾಡ್ಬೇಕು. ನಾವ್ ಯಾವ್ದೇ ಕೆಲಸ ಮಾಡ್ತಾ ಇರ್ಬೋದು, ಓಕೆ, ನಾವ್ ಏನೇ ಕೆಲಸ ಮಾಡ್ಬೋದು, ನಾವು ಜಾಬ್ ಮಾಡ್ತಿರ್ಬೋದು, ಬಿಸ್ನೆಸ್ ಮಾಡ್ತಿರ್ಬೋದು, ಪ್ರತಿಯೊಂದು ಇಂಡಸ್ಟ್ರಿನೂ ಪ್ರತಿಯೊಂದು ನೀವು ಏನೇ ಕೆಲಸ ಮಾಡಿದ್ರು ಅದರಲ್ಲಿ ನಿನ್ನೆಕ್ಕಿಂತ ಇವತ್ತು 1% ಬೆಟರ್ ಮಾಡ್ಕೊಂತ ಹೋಗಿ. ಸೊ ಅಷ್ಟೇ ಹೇಳ್ತಾರೆ. ಸೊ ಈ ಸಿಂಪಲ್ ಆಗಿ ನಾವ್ ನೋಡಿ, ಇವಾಗ ನಿನ್ನೊಂದ್ ಏನೇ ಕೆಲಸ ಮಾಡ್ತೀವ, ಈಗ ನಾ ಎಕ್ಸಾಂಪಲ್ ಒಂದು ಯೂಟ್ಯೂಬ್ ಮಾಡ್ತಿದ್ವಾ, ಸೊ ಯೂಟ್ಯೂಬ್ ಅಲ್ಲಿ ಎಡಿಟಿಂಗ್ ಮಾಡ್ತಾ ಇದ್ವಾ. ಸೊ ಎಡಿಟಿಂಗ್ ನಿನ್ನೆಕ್ಕಿಂತ ಇವತ್ತು 1% ಜಾಸ್ತಿ ಇರ್ಬೇಕು. ನೀವೇನಿಲ್ಲ ಒಂದೇ ಸರಿ ಹೈ ಲೆವೆಲ್ ಎಡಿಟರ್ ಆಗ್ಬೇಕು. ಸಿಂಪಲ್ ಆಗಿ ನಿನ್ನೆ ಒಂದ್ ಎಡಿಟ್ ಮಾಡಿದೆ, ಸೊ ಅದಕ್ಕಿಂತ ಸ್ವಲ್ಪ ಚೆನ್ನಾಗಿ ಎಡಿಟ್ ಮಾಡು. ಇಲ್ಲ ನಿನ್ನೊಂದ್ ಕೆಲಸ ಮಾಡಿದೆ, ಅದಕ್ಕಿಂತ 1% ಜಾಸ್ತಿ ಇಂಪ್ರೂವ್ಮೆಂಟ್ ಇರ್ಬೇಕು. ಸೊ ಈ ತರ ನಾವು ಡೈಲಿ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ, so by the starting of ಜನವರಿಯಿಂದ so by the end of December ಅಷ್ಟರಲ್ಲಿ ನೀವು ನೋಡ್ಕೊಳ್ಳಿ, ಓಕೆನಾ? ಅವಾಗ ಗೊತ್ತಾಗುತ್ತೆ. ಸೊ ನಾನು ಹೇಳ್ತಾ ಇರೋದು ಇದೆಲ್ಲ ದೊಡ್ಡ ಕಾಂಪ್ಲಿಕೇಟೆಡ್, ಸೊ ಯಾರ ಹತ್ರ ಹೋಗಿ ನಾವು ಕ್ಲಾಸ್ ಅಟೆಂಡ್ ಮಾಡಿ ಕಲಿಬೇಕಂತ ಅನ್ನಲ್ಲ, ಇದೆಲ್ಲ ನಮ್ ಸುತ್ತಮುತ್ತಲಿರೋದು, ಇದೆಲ್ಲ ನಮ್ ಕೈಯಿಂದ ಆಗುತ್ತೆ. ಸೊ ಇದಕ್ಕೆಲ್ಲ ಜಾಸ್ತಿ ಟೈಮ್ ಇನ್ವೆಸ್ಟ್ಮೆಂಟ್ ಬೇಡ, ಮನಿ ಇನ್ವೆಸ್ಟ್ಮೆಂಟ್ ಬೇಡ, ಏನು ಬೇಡ, ಯಾರೋ ಹೆಲ್ಪ್ ಬೇಡ. ಸೊ 1% ರೂಲ್ ಅದು ವರ್ಕ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಹಂಗಾಗಿ ನಿನ್ನೆಕ್ಕಿಂತ ಇವತ್ತು 1% ಜಾಸ್ತಿನೇ ಇಂಪ್ರೂವ್ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಹೋಗಿ. ಇದಾದ್ರಿಂದ ಆಮೇಲೆ ಲಾಸ್ಟ್ ಗೆ ನೋಡ್ಕೊಳ್ಳಿ, ಲಾಸ್ಟ್ ಗೆ ಡಿಸೆಂಬರ್ ಅಷ್ಟರಲ್ಲಿ ನೀವ್ ಏನ್ ಸ್ಟಾರ್ಟಿಂಗ್ ಅಲ್ಲಿ ಮಾಡಿದ್ರೆ ಸೊ ಲಾಸ್ಟ್ ಗೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ. ನಂಗೆ ಗೊತ್ತು ತುಂಬಾ ಜನಕ್ಕೆ ಮಾಡಕ್ಕಾಗಲ್ಲ, ಯಾಕಂದ್ರೆ ಬೇರೆ ಬೇರೆ ಕೆಲಸ ಇರುತ್ತೆ, ಫ್ರೀ ಇರಲ್ಲ. ಸೊ ಇಲ್ಲ ಹೆಂಗಾಗ್ಬಿಡುತ್ತೆ ಲೇಜಿ. ಇನ್ನೊಂದಂದ್ರೆ ನಮ್ಗೆ ದೊಡ್ಡ ಹೊಡೆತ ಏನಂದ್ರೆ ಲೇಜಿ. ನಾವು ಏನೇ ಮಾಡ್ಬೇಕಂದ್ರು ಏನ್ ಮಾಡ್ತಾರೆ ಇಷ್ಟೆಲ್ಲ ಹೇಳ್ತಾರೆ. ನಾನು ಅಷ್ಟೇ ಫೋನ್ ನೋಡ್ತೀನಿ, ಇಲ್ಲಿ ಸ್ಕ್ರೋಲ್ ಮಾಡು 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 ಸ್ಕ್ರೋಲ್ ಮಾಡೋದೇ ಆಗ್ಬಿಟ್ಟಿದೆ ಜೀವನ ಹೆಂಗಾಗಿ. ಸೊ ಸ್ಕ್ರೋಲ್ ಮಾಡ್ಕೊಂಡಿರೋದಕ್ಕಿಂತ ಸ್ವಲ್ಪ ಅದು ಸ್ಕ್ರೋಲ್ ಮಾಡಿ ಸ್ವಲ್ಪ ಫೋನ್ ಎಲ್ಲ ಅವಾಯ್ಡ್ ಮಾಡಿ, ಸೊ ಈ ತರ ಎಲ್ಲ ಮಾಡ್ಕೊಂಡ್ರೆ ಸೊ ನಮ್ ಲೈಫ್ ಚೆನ್ನಾಗಿರುತ್ತೆ. ಇದು ನಾನು 2026ಗೆ Resolution ನಾನು ಮಾಡ್ಕೊಂಡಿದ್ದೀನಿ. 2026 ಬೈ ಎಂಡ್ ಡಿಸೆಂಬರ್ಗೆ ಸೊ ನಾನು ಎಷ್ಟು ಚೇಂಜ್ ಆಗಿದೆ ಅಂತ ನಾನು ನೋಡ್ಕೊಂತೀನಿ. ಅದೇ ತರ ನೀವು ಚೇಂಜ್ ಆಗಿ, ನಿಮ್ ಸರೌಂಡಿಂಗ್ ಇರೋರು ಚೇಂಜ್ ಆಗಿ, ಫಸ್ಟ್ ನಾವು ಚೇಂಜ್ ಆದ್ರೆ ನಮ್ ಸುತ್ತಮುತ್ತ ಇರೋದು ನಮ್ಮ ಮನೆಯವ್ರು ಚೇಂಜ್ ಆಗ್ತಾರೆ. ಸೊ ನಮ್ಮ ಮನೆಯವ್ರು ಚೇಂಜ್ ಆದ್ರೆ ಪ್ರತಿ ಮನೇಲಿ ಎಲ್ಲರೂ ಹಿಂಗ್ ಮಾಡ್ತಾ ಹೋದ್ರೆ ಸೊ ಎಲ್ಲರೂ ಹೆಲ್ತಿ ಆಗಿರ್ತಾರೆ. ಆಮೇಲೆ ಲಾಸ್ಟ್ಗೆ ಜಂಕ್ ಫುಡ್ ತಿನ್ಬೇಡ ಅಂತ ನಾನು ಹೇಳಲ್ಲ, ತಿನ್ನಿ, ಆದ್ರೆ ಕಡಿಮೆ ತಿನ್ನಿ, ಜಂಕ್ ಫುಡ್ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತಾ, ಸೊ Newyear Resolution ನಿಮ್ ಪ್ಲಾನ್ ನೀವೇನ್ ಮಾಡ್ಕೊಂತೀರಾ ಅದು ನಿಮ್ ಬಿಟ್ಟದ್ದು. ಅದ್ರ ಜೊತೆ ಸಿಂಪಲ್ ಮೂರು ಟಿಪ್ಸ್ ಲಾಸ್ಟ್ ಇನ್ನೊಂದ್ಸರಿ ಹೇಳ್ತೀನಿ. So one for your mind, one for your body and one for your future. Okay, ಈ ಮೂರು ರೂಲ್ ನ ನಿಮ್ ಲೈಫ್ ಆಡ್ ಮಾಡ್ಕೊಳ್ಳಿ. ನೀವು ಲೈಫ್ ಅಲ್ಲಿ ಒಂದಿಷ್ಟಾದ್ರೂ ನೀವು ಗ್ರೋತ್ ಆಗ್ತೀರಾ. ಸೊ ನಿಮ್ ಲೈಫ್ ಅಲ್ಲಿ ಡಿಸಿಪ್ಲಿನ್ ಅಂದಿರುತ್ತೆ. ಇನ್ನೊಂದು consistency over intensity is my 2026 biggest motto. ಈ ಲೈನ್ ನ ನೀವೆಲ್ಲ ಒಂದ್ ಕಡೆ ಬರ್ದಿಟ್ಕೊಳ್ಳಿ. ಸೊ ಅದು ನಿಮ್ಗೆ ಬೆಳಗ್ಗೆ ಎದ್ದ ತಕ್ಷಣ, ಯಾಕಂದ್ರೆ Consistency ಇರ್ಬೇಕು, ಡಿಸಿಪ್ಲಿನ್ ಇರ್ಬೇಕು. ಸೊ ಅವಾಗ ನಾವು ಏನ್ ಬೇಕಾದ್ರೂ ಮಾಡ್ಬೋದು. ಸೊ ಆರಾಮಾಗಿ ನಾವ್ ಇನ್ನ ಆರಾಮಾಗಿ ಬೇಕಾದ್ರೆ ಮನೇಲಿ ನಿಮ್ಗೆ ಎಲ್ಲಿ ಬೇಕಾದ್ರೆ ಅಲ್ಲಿ ಮಾಡ್ಕೋಬಹುದು. ಸೊ ಇದಾಗಿತ್ತು ನಂದು 2026 Resolution. ಇದನ್ನ ನಾನು ನನ್ನ ಲೈಫ್ ಅಲ್ಲಿ ಫಾಲೋ ಮಾಡ್ತೀನಿ. ಸೊ ನೀವು ಫಾಲೋ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇದಾಗಿತ್ತು ಇವತ್ತಿನ ವ್ಲಾಗ್ ಗೈಸ್. ಇನ್ನು ಯಾರೆಲ್ಲ ನಮ್ಮ ಚಾನಲ್ Subscribe ಮಾಡ್ಕೊಂಡಿಲ್ಲ, Subscribe ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಮತ್ತೆ ನೆಕ್ಸ್ಟ್ ವ್ಲಾಗ್ ಮತ್ತೊಂದು ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ bye, take care, love.